ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿದ ಪರುತ್ ಹಲ್ಯಾಳ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿದ್ದ ಭಾರತ ರತ್ನ doctor A P J Abdul Kalam social welfare association Ramdurg ಇವರ ವತಿಯಿಂದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸರ್ಕಲ್ನಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿದ ಪರುತ್ ಹಲ್ಯಾಳ್ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ನಂತರ ಶಾಲಾ ಮಕ್ಕಳೊಂದಿಗೆ ಸಾರ್ವಜನಿಕರು ರಾಷ್ಟ್ರಗೀತೆಯನ್ನು ಹಾಡಿದರು. ನಂತರ ಶಾಲೆಗಳ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತರ ಅಧ್ಯಕ್ಷ ಜಹೂರ್ ಹಾಜಿ, ಪುರಸಭೆ ಸದಸ್ಯರಾದ ಇಮಾಮ್ ಹುಸೇನ್ ಕಲಾಕಿ, ಮೊಹಮ್ಮದ್ ಶಫಿ ಬೆಣ್ಣಿ ಹಾಗೂ doctor A P J Abdul Kalam social welfare ಅಸೋಸಿಯೇಷನ್ನ ಅಧ್ಯಕ್ಷ ಆಸಿಫ್ ಖಲೀಫ್ ಹಾಗೂ ಸರ್ವ ಸದಸ್ಯರು, ಭಾರತ ರತ್ನ doctor A P J Abdul Kalam social welfare association ರಾಮದುರ್ಗದ ಮಹಿಳಾ ಮಂಡಳದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ರಾಮದುರ್ಗ ತಾಲೂಕಿನ ಸಮಸ್ತ ಗುರು ಹಿರಿಯರು, ಶಾಲೆಯ ಮಕ್ಕಳು, ಮುಖಂಡರು ಉಪಸ್ಥಿತರಿದ್ದರು.
ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ಇದು ನಮ್ಮ ಭಾರತ ದೇಶದ ನಮ್ಮೆಲ್ಲರ ಪ್ರಜೆಗಳ ಒಂದು ಸಂಭ್ರಮಾಚರಣೆಯ ಹಬ್ಬ. ಯಾಕೆ ಇದನ್ನು ನಾವು ಮಾಡ್ಬೇಕಂತಂದ್ರೆ, ನಾವು ಇವತ್ತಿನ ದಿವಸ ನಮ್ಮಷ್ಟಕ್ಕೆ ನಾವು ಎಲ್ಲ ಭಾರತದ ಪ್ರಜೆಗಳು ಸಂವಿಧಾನವನ್ನು ಅಂಗೀಕರಿಸಿಕೊಂಡು ಜಾರಿಯಲ್ಲಿ ತಂದಿರತಕ್ಕಂಥ ದಿವಸ ಇದು. ಯಾ ಬೇರೆ ಯಾವ ದಿವಸನೂ ಕೂಡ ಇಷ್ಟ ಮುಖ್ಯವಾಗಿರೋದಿಲ್ಲ. ಯಾಕಂತಂದ್ರೆ ಸಂವಿಧಾನದಿಂದನ ಇವತ್ತು ನಾವು ಎಲ್ಲರೂ ಒಂದ ಇದರಲ್ಲಿ ಬಾಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಪ್ರತಿಯೊಂದು ಧರ್ಮದ ಆಧಾರದಲ್ಲಿ ಆಗಲಿ, ಬೇರೆ ಆಧಾರದಲ್ಲಿ ಆಗಲಿ, ಎಲ್ಲರಿಗೂ ಕೂಡ ಸಂವಿಧಾನದಲ್ಲಿ ಕಲ್ಪಿಸಿಕೊಟ್ಟಂಥ ನಮ್ಮ ಎಲ್ಲರ ಮೆಚ್ಚಿನ ನಾಯಕರಾದಂಥ, ಈ ದೇಶಕ್ಕೆ ದಿಕ್ಕು ದಿಶೆ ತೋರಿಸಿದಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲರೂ ನಾವು ಇವತ್ತ ಮನಸಾರೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೊಮ್ಮೆ ಗಣರಾಜ್ಯೋತ್ಸವ ಶುಭಾಶಯನ್ನ ಹೇಳಲಿಕ್ಕೆ ಬಯಸುತ್ತೇನೆ.